ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಬಂದು ಏನಪ್ಪಾ ಅಂತ ಹೇಳಿದ್ರೆ, ಯಾವಾಗೂ ಬೆಳೆಗಳ ಬಗ್ಗೆ ಕೊಡ್ತಾ ಇದ್ರಿ. ಮುಖ್ಯವಾಗಿ ನಮ್ಗೆ ಏನಂತ ಹೇಳಿದ್ರೆ ಬೆಳೆಗಳಿಗೆ ನೀರಾವರಿ ವಿಚಾರ ಆಗ್ಲಿ ಎಲ್ಲದಕ್ಕೂ ಬಂದು ನಾವು ಅವಲಂಬಿತ ಆಗಿರೋದು ಬೋರ್ ಮೇಲೆ, ಮತ್ತೆ ನಾವು ಒಂದು ಸ್ಟಾರ್ಟರ್ಗಳು ಏನೇನ್ ಇರ್ತದೆ ಎಕ್ವಿಪ್ಮೆಂಟ್ಸ್ ಇದ್ರ ಮೇಲೆ, ಎಲೆಕ್ಟ್ರಿಕ್ ಎಕ್ವಿಪ್ಮೆಂಟ್ಸ್ ಮೇಲೆ ಡಿಪೆಂಡ್ ಆಗಿರ್ತೀರಿ. ಸೊ ಇದರಲ್ಲೆಲ್ಲ ಬಂದು ಸುಮಾರು ಕಡೆ ಒಂದೊಂದ್ ಕಡೆ ತೊಂದರೆಗಳು ಅನುಭವಿಸಿರೋರು ರೈತರು ಇದ್ದಾರೆ. ಕೆಲವೊಂದ್ ಕಡೆ ಕರೆಂಟ್ ಶಾಕ್ಗಳು ಹೊಡ್ಸ್ಕೊಂಡಿರೋರು ಇರ್ತಾರೆ. ಕೆಲವೊಂದ್ ಕಡೆ ಏನಾಗಂದ್ರೆ ಸ್ಟಾರ್ಟರ್ ಸುಟ್ಟೋಗಿರೋ ಪ್ರಾಬ್ಲಮ್ ಇರ್ತದೆ, ಮತ್ತೆ ಸ್ಟಾರ್ಟ್ರಿಂದ ಒಂದ್ ಸ್ವಲ್ಪ ಇದಕ್ಕೆ ಹೋಗಿ ಮೋಟ್ರ್ ಸುಟ್ಟೋಗಿರೋಂಥ ಪ್ರಾಬ್ಲಮ್ಗಳು ಇರ್ತದೆ. ಇದೆಲ್ಲ ಒಂದ್ ಸ್ವಲ್ಪ ಒಂದು ಮಟ್ಟಿಗೆ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ರೆ ಏನೆಲ್ಲ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಮಾಡ್ಬೋದು ಅಂತ ಇಲ್ಲೊಬ್ಬ ಫಾರ್ಮರ್ ಮಾಡಿದ್ರು. ಸೊ ಈ ವಿಡಿಯೋ ಇದೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಅನಿಸ್ತು ಟಾಪಿಕ್, ಅದಕ್ಕೋಸ್ಕರ ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸೋಣ ಅಂತ ಬಂದಿದ್ದೀನಿ. ಯಾರಿಗೆ ಈ ಮಾಹಿತಿ ಇಷ್ಟ ಆಗೋದು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಲೈಕ್ ಮಾಡಿ ಶೇರ್ ಮಾಡಿ. ಯಾರೆಲ್ಲ ಹೊಸದಾಗಿ ಬರ್ತಾ ಇದ್ದೀರಾ ದಯವಿಟ್ಟು ರೈತರನ್ನ ಸಪೋರ್ಟ್ ಮಾಡೋ ರೀತಿ ಇದ್ದಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ, ಜಾಸ್ತಿ ಹೊತ್ತು ಕೊಯ್ಯೋದು ಬೇಡ. ಸೊ ಇವಾಗ ಮುಖ್ಯವಾಗಿ ನಾವೇನಂತ ಹೇಳಿದ್ರೆ ಯಾವುದೇ ಆಗಲಿ ನಾವು ಒಂದು ಮೆಟಲ್ ಬಾಕ್ಸ್ಗಳನ್ನ ಮಾಡ್ತೀರಿ. ಸೊ ಇದೊಂದು ಡಿಸ್ಅಡ್ವಾಂಟೇಜ್. ಯಾಕಪ್ಪ ಅಂತ ಹೇಳಿದ್ರೆ ಮೆಟಲ್ ಬಾಕ್ಸ್ಗಳಲ್ಲಿ ನಿಮಗೆ ಗೊತ್ತಿರುತ್ತೆ, ಕರೆಂಟ್ ಏನಾದರೂ ಎಲ್ಲಾದರೂ ವೈರ್ ಸ್ಕಿನ್ ಆಗಿದ್ರೆ ಜಸ್ಟ್ ಒಂದು ಸ್ವಲ್ಪ ಟಚ್ ಆದ್ರೆ ಸಾಕು ಪೂರ್ತಿ ಇದೆಲ್ಲ ಬರ್ತದೆ. ಇನ್ನು ವೆಟ್ನೆಸ್ ಇದ್ರೆ ನೆಲದಲ್ಲೇ ನಿಮ್ಗೆ ಬೇಕಾದ್ರೆ ಇಲ್ಲಿ ಸಹ ಬೇಕಾದ್ರೆ ನಿಮ್ಗೆ ಅರ್ಥಿಂಗ್ ಅನ್ನೋದು ಬರ್ತಾ ಇರ್ತದೆ ಸ್ನೇಹಿತರೆ. ಸೊ ಇದನ್ನೆಲ್ಲ ಒಂದು ಸ್ವಲ್ಪ ಇದ್ ಮಾಡ್ಕೋಬೇಕಂತ ಹೇಳಿದ್ರೆ ಇಂಥ ತೊಂದರೆಗಳನ್ನೆಲ್ಲ ಆದಷ್ಟು ಇದೇನಾದ್ರೂ ಒಂದ್ ಸ್ವಲ್ಪ ಪ್ಲಾಸ್ಟಿಕ್ ಇದ ತರ ಇರೋದ್ರಲ್ಲಿ ಮೆಟೀರಿಯಲ್ಗಳಲ್ಲಿ ಇರೋದೇನಾದ್ರು ಆ ರೀತಿ ಏನಾದ್ರು ಮಾಡ್ಕೊಂಡ್ರೆ ತುಂಬಾ ಉತ್ತಮ ಆಗಿರ್ತದೆ ಮೆಟಲ್ ಬಾಕ್ಸ್ಗಿಂತ. ಈಗ ನಾರ್ಮಲ್ ಆಗಿ ನೋಡೋದಾದ್ರೆ ಒಂದು 200 ಲೀಟರ್ ಡ್ರಮ್ಮು, 150 ಲೀಟರ್, 50 ಲೀಟರ್ ಡ್ರಮ್ಮು ಈ ತರದ್ರಲ್ಲೆಲ್ಲ ಕೆಲವೊಬ್ರು ಮಾಡಿರ್ತಾರೆ ರೈತರು. ಸೊ ಅದನ್ನೆಲ್ಲ ಕೆಲವೊಂದ್ ಕಡೆ ನೋಡಿದೀನಿ, ಬಟ್ ಅಂದ್ರೆ ವಿಡಿಯೋಗಳಲ್ಲಿ ನೋಡಿರೋದು, ಡೈರೆಕ್ಟ್ ಆಗಿ ನೋಡಿದ್ರೆ ನಿಮ್ಗೊಂದು ಟಾಪಿಕ್ ಕೊಡ್ತಾ ಇದೆ ಅದನ್ನೇ. ಸೊ ಆ ರೀತಿ ಪ್ಲಾಸ್ಟಿಕ್ ಇದರಲ್ಲಿ ಮಾಡ್ಕೊಳ್ಳೋದು ಒಂದ್ ಸ್ವಲ್ಪ ತುಂಬಾ ಉತ್ತಮ ಅಂತ ನನ್ನ ಅನಿಸಿಕೆ. ಸೊ ಯಾರಿಗಾದ್ರೂ ಅನಿಸಿಕೆ ಇಷ್ಟ ಆದ್ರೆ ನೀವು ಮಾಡ್ಕೊಳ್ಳಿ. ಇನ್ನ ಮೊದಲನೇದಾಗಿ ನೋಡ್ತಿರ್ಬೋದು, ನಾವು ಯಾವಾಗ್ಲೂ ಅಷ್ಟೇ ಬಂದು ಏಕಾಏಕಿ ಡೋರ್ನ ಮುಟ್ಟೋದನ್ನು ಅಷ್ಟೇ ತುಂಬಾನೇ ತಪ್ಪಾಗಿರ್ತದೆ. ಬರೋದಕ್ಕೆ ಬಂದ ಮೇಲೆ ಒಂದ್ ಸ್ವಲ್ಪ ಗಮನ ಇಟ್ಕೊಂಡು ಅಥವಾ ಒಂದು ಟೆಸ್ಟರ್ ಗಿಸ್ಟರ್ ಏನಾದ್ರು ಇಲ್ಲೆಲ್ಲಾದ್ರೂ ಇಟ್ಕೊಂಡಿರ್ಬೇಕು, ಚೆಕ್ ಮಾಡಿ ಮುಟ್ಕೊಳ್ಳೋದು ಒಳ್ಳೆ ಒಂದು ಅಭ್ಯಾಸ. ಯಾಕಪ್ಪ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಕರೆಂಟ್ ಕಣ್ಣಿಗೆ ಕಾಣಿಸಲ್ಲ, ಬೇಕಾದ್ರೆ ಒಂದು ಹಾವೋ ಗೀವೋ ಅಂತ ಹೇಳಿದ್ರೆ ಅಲ್ಲೆಲ್ಲಾದ್ರೂ ಇರ್ತದೆ, ಕಣ್ಣಿಗೆ ಕಾಣಿಸ್ತದೆ, ಅಯ್ಯ ಅಲ್ಲಿ ಐತಪ್ಪ ಅಂತ ಹೇಳ್ಬಿಟ್ಟು ದೂರ ಆದ್ರೂ ಹೋಗ್ಬೋದು. ಆದ್ರೆ ಈ ಕರೆಂಟ್ ಅನ್ನೋದು ಏನಿರ್ತದೆ ಕಣ್ಣಿಗೆ ಕಾಣಿಸಲ್ಲ. ಸೊ ದಯವಿಟ್ಟು ಇದ್ರಲ್ಲಿ ಒಂದು ಸೇಫ್ಟಿ ಪ್ರಿಕಾಷನ್ಸ್ ತಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನ ಮೊದಲನೇ ವಿಚಾರಕ್ಕೆ ಬಂದಾಗ, ನೀವು ಏನಿದೆ ಮೈನ್ ಲೈನಿಂದ ಬಂದಿರ್ತದಲ್ಲ ಸ್ನೇಹಿತರೆ, ಇಲ್ಲಿ ಗಮನಿಸ್ಬೋದು ಈ ವೈರ್ಗಳು ಏನಿರ್ತದೆ. ಸೊ ಇಲ್ಲಿ ಹೋಲ್ ಮಾಡಿರ್ತೀರಿ, ಈ ಹೋಲಲ್ಲಿ ನಾವು ತಗೊಂಡಿರ್ತೀರಿ ಕನೆಕ್ಷನ್. ಇಲ್ಲಿ ನಾವು ಈ ರೀತಿ ತಗೊಂಡಾಗ ಏನಾಗುತ್ತೆ, ಇಲ್ಲೇನಾದ್ರೂ ಅಕಸ್ಮಾತ್ ಒಂದ್ ಇಲಿನೇ ಕಚ್ಚಿರ್ತದೆ, ಅಕಸ್ಮಾತ್ ಏನಾದ್ರೂ ಒಂದ್ ಸ್ವಲ್ಪ ಡ್ಯಾಮೇಜ್ ಆಗಿ ಇಲ್ಲೇನಾದ್ರೂ ಒಂದ್ ಟಚ್ ಆದ್ರೆ ಇದು ಪೂರ್ತಿ ಅರ್ಥ ಇದ ಗ್ರೌಂಡ್ ಬರ್ತದೆ ಸ್ನೇಹಿತರೆ. ಆ ಟೈಮಲ್ಲಿ ಏನಾದ್ರು ನಾವು ಇದನ್ನ ಮುಟ್ಟಿದ್ದಾದ್ರೆ ಕರೆಂಟ್ ಶಾಕ್ ಅನ್ನೋದು ಹೊಡೆಯುತ್ತೆ. ಸೊ ಅದಕ್ಕೆ ಈ ಒಂದು ಪ್ಲೇಸ್ ಅಲ್ಲಿ ಏನಾದ್ರು ನೀವು ತಗೊಳ್ಳೋವಾಗ ವೈರ್ನ ದಯವಿಟ್ಟು ಯಾವ್ದಾದ್ರು ಹಳೆ ಡ್ರಿಪ್ ಪೈಪ್ ಆದ್ರೂ ಆಗ್ಲಿ, ಅಥವಾ ಇನ್ನೇನಾದ್ರು ಅದ್ರ ಮೇಲೆ ಇನ್ಸುಲೇಟಿಂಗ್ ಟೈಪ್ ಅಲ್ಲಿ ಬರೋ ತರ ಆದ್ರೂ ಆಗ್ಲಿ, ಅಥವಾ ಟೇಪ್ ಆದ್ರೂ ಆಗ್ಲಿ, ಒಂದ್ ಸ್ವಲ್ಪ ಚೆನ್ನಾಗಿ ಮಂದಕ್ಕೆ ಹಾಕಿ ಇಲ್ಲಿಂದ ವೈರು ಒಳಗಡೆ ತಗೊಳ್ಳೋದು ಉತ್ತಮ ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ನೆಕ್ಸ್ಟ್ ವಿಚಾರಕ್ಕೆ ಹೋಗೋಣ. ಈಗ ಇಷ್ಟೆಲ್ಲ ಆಯ್ತು, ಇದು ನಮಗೆ ಏನು ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಇಷ್ಟೊತ್ತು ಮಾಡಿದ್ರೆ, ಈಗ ಇನ್ನೊಂದೇನಪ್ಪ ಅಂದ್ರೆ ಸ್ಟಾರ್ಟರ್ಗೆ ಅದಾದ ನಂತರ ಮೋಟರ್ಗಳಿಗೆ ಏನು ತೊಂದರೆ ಆಗ್ಬಾರ್ದು ಅಂತ ಹೇಳಿದ್ರೆ, ಸೊ ಏನೇನೆಲ್ಲ ಒಂದು ಪ್ರಿಕಾಷನ್ಸ್ ಇದೆ ಅಂತ ಹೇಳ್ಬಿಟ್ಟು, ಅಂದ್ರೆ ಇದು ಬಂದು ದಯವಿಟ್ಟು ನೋಡಿ, ನೆಗೆಟಿವ್ ಕಾಮೆಂಟ್ಗಳು ಹಾಕ್ಬೇಡಿ ಯಾರನ್ನು ಅಷ್ಟೇ. ನಾನು ಒಂದು ಮಾಹಿತಿಗೋಸ್ಕರ ಕೊಡ್ತಾ ಇದೀನಿ, ನಿಮ್ಗೆ ಇಷ್ಟ ಇದ್ರೆ ನೀವು ಮಾಡಿಸ್ಕೊಳ್ಳಿ, ಇಲ್ಲ ಕಾಸ್ಟ್ ಜಾಸ್ತಿ ಆಗ್ತದೆ, ಇನ್ನೊಂದ್ ಜಾಸ್ತಿ ಆಗ್ತದೆ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಕಾಮೆಂಟ್ ಹಾಕ್ಬೇಡಿ. ನಿಮ್ಗೆ ಇಷ್ಟ ಇದ್ರೆ ನೀವು ಹಾಕ್ಸ್ಕೋಬೋದು, ಇಲ್ಲಾಂದ್ರೆ ಸುಮ್ಮನೆ ಇರ್ಬೋದು ಅಷ್ಟೇ. ಸೊ ಇದು ಮಾಹಿತಿಗೋಸ್ಕರ ಮಾಡಿಸ್ಕೊಳ್ಳೋರು ಯಾರಾದ್ರೂ ಇದ್ರೆ ದಯವಿಟ್ಟು ಇದ್ರ ಬಗ್ಗೆ ಇನ್ ಸ್ವಲ್ಪ ಡೆಪ್ತ್ ಆಗಿ ಮಾಹಿತಿ ತಗೊಂಡು ಮಾಡಿಸ್ಕೊಳ್ಳಿ. ಇನ್ನ ಫಸ್ಟ್ ವಿಚಾರಕ್ಕೆ ಬಂದಾಗ ಮೈನ್ ಲೈನ್ ಇಂದ ಬಂದು ನಾವು ತಗೊಂಡಿರೋದು ನಾರ್ಮಲ್ ಆಗಿ ಈ ಪಿಂಗಾಣಿ ಬರ್ತಾವಲ್ಲ, ಈ ಫೀಸ್ಗಳಿಗೆ ಮೈನ್ ಲೈನ್ ಇಂದ ತಗೊಂಡಿರ್ತಾರೆ ಸ್ನೇಹಿತರೆ ಇಲ್ಲಿ ಕನೆಕ್ಷನ್. ಸೊ ಇದ್ರಲ್ಲಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತೇ ಇರುತ್ತೆ ಫೀಸು. ಇದರಲ್ಲಿ ಒಂದು ನಮ್ ನಾರ್ಮಲ್ ಆಗಿ ಡೈರೆಕ್ಟ್ ಫೀಸ್ ಇರ್ತದೆ. ಸೊ ಇದರಿಂದ ಏನ್ ಮಾಡಿದ್ದಾರೆ, ನೆಕ್ಸ್ಟ್ ಇನ್ನೊಂದು ಕನೆಕ್ಷನ್ ತಗೊಂಡಿರ್ತಾರೆ, ಅಲ್ಲಿಂದ ಬಂದು HRC fuse ಅಂತ ಏನ್ಬಿಟ್ಟು ಹೇಳ್ತಾರೆ. ಇದು ನಾನು ಆಕ್ಚುಲಿ ಎಲ್ಲ ವಿಡಿಯೋಗಳಲ್ಲಿ ನೋಡಿದ್ದು, ಫಸ್ಟ್ ಟೈಮ್ ಎದುರುಗಡೆ ನೋಡ್ತಾ ಇರೋದು. ಇನ್ನು HRC fuse ಒಳಗಡೆ ಯಾವ ರೀತಿ ಇರುತ್ತಪ್ಪ ಅಂತ ಹೇಳ್ಬಿಟ್ಟು ಇಲ್ಲಿ ತೆಗೆದು ನೋಡೋಣ ಸ್ನೇಹಿತರೆ. ಇಲ್ಲಿ ಗಮನಿಸಬಹುದು, ಇದರಲ್ಲಿ ಬಂದು ನಾರ್ಮಲ್ ಫೀಸ್ಗಳೆಲ್ಲ ಬಂದು ನಿಮ್ಗೆ ಡೈರೆಕ್ಟ್ ವೈರ್ ಕೊಟ್ಟಿರ್ತಾರೆ. ಸೊ ಇದರಲ್ಲಿ ಬಂದು ಏನೋ ಒಂದು ಇನ್ಸ್ಟ್ರೂಮೆಂಟ್ ತರ ಕೊಟ್ಟಿರ್ತಾರೆ ಸ್ನೇಹಿತರೆ. ಇನ್ನ ನೀವು ಬೇಕಾಗಿದ್ರೆ ಇದೇನಾದ್ರೂ ರೀಪ್ಲೇಸ್ಮೆಂಟ್ ಎಲ್ಲ ಮಾಡ್ಕೋಬೇಕಂತ ಹೇಳಿದ್ರೆ ಸೇಮ್ ಫೀಸ್ ತರನೇ ಜಸ್ಟ್ ಇದನ್ನ ಒಂದು ರಿಮೂವ್ ಮಾಡಿ, ಈ ಇದೇನಾದ್ರೂ ಹೋಗಿತ್ತು ಅಂತ ಹೇಳಿದ್ರೆ ನೀವು ಬದಲಾಯಿಸ್ಕೊಬೋದು. ಸೊ ಇದು ಬಂದು ಒಂದು 70 ರುಪೀಸ್ ಏನೋ ಆಗುತ್ತೆ ಅಂತ ಹೇಳಿದ್ರು ಫಾರ್ಮರು. ಸೊ ಈ ತರ ಒಂದು ಸಿಸ್ಟಮ್ ನ ಇಟ್ಕೊಂಡಾಗ ಒಂದ್ ಸ್ವಲ್ಪ ಇಲ್ಲಿಂದ ಇಲ್ಲೇನಾದ್ರೂ ಹೆಚ್ಚು ಕಡಿಮೆ ಆಗಿ ಅಕಸ್ಮಾತ್ ಫೀಸ್ ಇರೋ ಸ್ವಲ್ಪ ದಪ್ಪದ್ ಹಾಕ್ಬಿಟ್ಟಿರ್ತೀರಾ, ಅದು ಹೋಗೋದಿಲ್ಲ, ಡೈರೆಕ್ಟ್ ಆಗಿ ಕರೆಂಟ್ ಇಲ್ಲಿ ಪಾಸ್ ಆಗ್ಬಿಡುತ್ತೆ ಅನ್ಕೊಳ್ಳಿ. ಅವಾಗ ಏನಾಗುತ್ತೆ, ಸ್ಟಾರ್ಟರ್ ಆದ್ರೂ ತೊಂದರೆ ಆಗ್ಬೋದು, ಇಲ್ಲ ಮೋಟರ್ ಆದ್ರೂ ತೊಂದರೆ ಆಗ್ಬೋದು. ಈ ತರ ಒಂದು ಸಿಸ್ಟಮ್ ಇಟ್ಕೊಂಡಾಗ ಏನಾಗುತ್ತೆ, ಸೊ ಇದರಿಂದನೂ ಅಷ್ಟೇ ಒಂದ್ ಸ್ವಲ್ಪ ಸ್ಟಾರ್ಟರ್ ಮೋಟರ್ಗೆ ತೊಂದರೆ ಆಗೋದನ್ನ ಪ್ರಿವೆಂಟ್ ಮಾಡ್ಕೊಬೋದು ಸ್ನೇಹಿತರೆ. ಈ HRC fuse ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಇದ್ರೊಳಗಡೆ ಏನೋ ಒಂದು 60 ರೌಂಡ್ಸ್ ಅಲ್ಲಿ ಕರೆಂಟ್ ಪಾಸ್ ಆಗಿ ಅದಾದ ನಂತರ ನಮಗೆ ಹೊರಗಡೆಗೆ ಬರುವಂತ ಒಂದು ಇದು ಕೊಟ್ಟಿರ್ತಾರಂತೆ. ಸೊ ಇದ್ರಲ್ಲಿ ಆ ರೀತಿ ಪಾಸ್ ಆಗೋ ಟೈಮಲ್ಲಿ ಏನಾದ್ರೂ ಶಾರ್ಟ್ ಸರ್ಕ್ಯೂಟ್ ಆಗ್ಲಿ ಅಥವಾ ಲೈನ್ ಅಲ್ಲಿ ಎಲ್ಲಾದ್ರೂ ಟಚ್ ಆಗಿ ಹೆವಿ ಅಂದ್ರೆ high voltage ಬರೋದಾಗ್ಲಿ, ಈ ರೀತಿ ಒಂದು ಕಂಡೀಷನ್ ಬಂದಾಗ ಇದು ಆಟೋಮೆಟಿಕ್ ಆಗಿ ಒಳಗಡೆ ಇರೋದು ಮೆಲ್ಟ್ ಆಗಿ ಕರೆಂಟ್ ನ ಮುಂದಕ್ಕೆ ಹೋಗದಿರೋ ರೀತಿ ಸ್ಟಾಪ್ ಮಾಡಾಕುತ್ತೆ ಸ್ನೇಹಿತರೆ. ಇನ್ನೊಂದು ಮುಖ್ಯವಾಗಿ ವಿಚಾರ ಏನಂತ ಹೇಳಿದ್ರೆ, ಇಂಥ ಒಂದು HRC ಫ್ಯೂಸ್ಗಳನ್ನ ಯೂಸ್ ಮಾಡುವಾಗ ದಯವಿಟ್ಟು ಒಂದು ಈ ಒಳಗಡೆ ಇರುವಂತ ಇನ್ಸ್ಟ್ರೂಮೆಂಟ್ ನ ದಯವಿಟ್ಟು ಒಂದು ಅಥವಾ ಎರಡು ನಿಮ್ಮ ಹತ್ರ ಸೇಫ್ಟಿಗೆ ಇಟ್ಕೊಂಡಿರ್ಬೇಕು ಸ್ನೇಹಿತರೆ. ಒಂದು ಪ್ರಿಕಾಷನರಿ ಆಗಿ ಇರ್ಬೇಕಂತ ಹೇಳಿದ್ರೆ ಒಂದು ಅಥವಾ ಎರಡು ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕು ಸ್ನೇಹಿತರೆ. ನಾವು ಪ್ರೈಸ್ ವಿಚಾರಕ್ಕೆ ಬಂದಾಗ ನಾರ್ಮಲ್ ಈ ಫೀಸ್ಗಳೆಲ್ಲ ಬಂದು ನಿಮ್ಗೆ ಕಡಿಮೆ ರೇಟಿಂದಾನೇ ಸಿಗ್ತದೆ, ಒಂದು 300 400 500 ಇಷ್ಟರಲ್ಲಿ ಸಿಗುತ್ತೆ. ಸೊ ಈ ಫೀಸ್ ಬಂದು ಇದಕ್ಕೆ ದುಪ್ಪಟ್ಟು ಅನ್ಕೊಳ್ರೆ ಒಂದು 1200 ರೂಪಾಯಿ, 1000 ರೂಪಾಯಿ ಈ ರೇಂಜ್ ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ಇನ್ನ ಇದ್ರದ್ದು ಬೇಕಾದ್ರೆ ನೀವು ಗೂಗಲ್ ಅಲ್ಲಿ ಹೊಡೆದ್ರೆ ನಿಮ್ಗೆ ಮಸ್ತಾಗಿ ಸಿಗ್ತದೆ.
ಇವ್ರು ಹಾಕೋದಕ್ಕೆ ಬಂದಿರೋದು ಹಳೆ
ಇದ್ರ ಬಗ್ಗೆ ಮಾಹಿತಿ ಇನ್ನ ಎಕ್ಸೆಸಿವ್ ಆಗ್ಬೇಕಂತ ಹೇಳಿದ್ರೆ ನೀವು ಅಲ್ಲಿ ತಗೊಬೋದು ಸ್ನೇಹಿತರೆ. ಸೊ ಇಷ್ಟೆಲ್ಲ ಆದ್ಮೇಲೆ ಸ್ನೇಹಿತರೆ ಇನ್ನ ಒಂದು ಸ್ಟೆಪ್ ಅಲ್ಲಿ ಬಂದು ಪ್ರಿವೆಂಟೇಷನ್ ಇರ್ತದೆ. ಸೊ ಇಲ್ಲಿಂದ HRC fees ಇಂದ ಬರೋದನ್ನ ಎತ್ಕೊ ಬಂದು ಡೈರೆಕ್ಟ್ ಆಗಿ ಒಂದು MCB ಗೆ ಕೊಟ್ಟಿರ್ತಾರೆ ಸ್ನೇಹಿತರೆ. ನಿಮಗ್ ಗಮನಿಸಬಹುದು, ಮನೆಗಳಲ್ಲಿ MCB ಗಳು ಯೂಸ್ ಮಾಡೋರು ಎಲ್ಲಾದ್ರೂ ಶಾರ್ಟ್ ಸರ್ಕ್ಯೂಟ್ ಆಗಿದ ತಕ್ಷಣ ಪಟ್ ಅಂತ ಬಿದೋಗ್ಬಿಡ್ತದೆ ಅದು. ನಿಮ್ಗೆ ಎಲ್ಲಾದ್ರೂ ಶಾರ್ಟ್ ಸರ್ಕ್ಯೂಟ್ ಆಗಿದ ತಕ್ಷಣ ಅದು ಆಫ್ ಆಗೋಗುತ್ತೆ. ಆಫ್ ಆಗಿದ ತಕ್ಷಣ ನಿಮ್ಗೆ ಇದಕ್ಕೆ ಸ್ಟಾರ್ಟರ್ಗೆ ಹೋಗುವಂತ ಕರೆಂಟ್ ಅಲ್ಲೇ ಕಟ್ ಆಗಿ ಹೋಗ್ತದೆ. ಸೊ ಇಲ್ಲಿ ನೋಡ್ದಂಗೆ ನೀವೇ ಗಮನಿಸಬಹುದು, ಒಂದು 3 ಹಂತದ ಒಂದು ಸೆಕ್ಯೂರಿಟಿಯನ್ನ ಇಲ್ಲಿ ಪ್ರೊವೈಡ್ ಮಾಡಿರ್ತಾರೆ ಸ್ನೇಹಿತರೆ. ಒಂದ್ ಸ್ವಲ್ಪ ಕಾಸ್ಟ್ ಜಾಸ್ತಿನೇ ಆಗುತ್ತೆ. ಸೊ ಜಾಸ್ತಿ ಪ್ರಮಾಣದ ತೋಟಗಳು ಅಂತವೆಲ್ಲ ಮಾಡೋರ್ಗೆ ದೊಡ್ಡ ರೈತರಿಗೆ ಯೂಸ್ ಆಗುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಇನ್ನೊಂದೇನಂತ ಹೇಳಿದ್ರೆ, ಈಗ ಒಂದು ಈ ಸೆಟಪ್ ನ ಮಾಡ್ಕೊಳ್ಳೋದಕ್ಕೆಲ್ಲ ಒಂದ್ ಲೆಕ್ಕಾಚಾರ ಒಂದ್ 10,000 ಆದ್ರೂ ಇಟ್ಕೊಳ್ರಿ. 10,000ನು ಆಗೋದಿಲ್ಲ, ಒಂದ್ ಎಕ್ಸಾಂಪಲ್ ಇಟ್ಕೊಳ್ರಿ. ಈಗ ನೀವೇನಂತ ಹೇಳಿದ್ರೆ, ಒಂದ್ ಸರ್ತಿ ಏನಾದ್ರು ಮೋಟರ್ ಏನಾದ್ರು ಹೆಚ್ಚು ಕಡಿಮೆ ಆಗಿ ಅಥವಾ ಒಂದು ಕೇಬಲ್ ಬರಸ್ಟ್ ಆದ್ರೆ ಏನಾದ್ರೂ ಒಂದ್ ಆಗಿರ್ತದೆ ಒಳಗಡೆ ಅನ್ಕೊಳ್ಳಿ ಕರೆಂಟ್ ಪ್ರಾಬ್ಲಮ್ ಇಂದ. ಆ ಟೈಮಲ್ಲಿ ಏನ್ ಮಾಡ್ಕೋತೀರಾ ನೀವು, ಮೋಟ್ರ್ ಎತ್ತಿ ಇಳಿಸ್ಬೇಕಂತ ಹೇಳಿದ್ರೆ ಸುಮಾರು ಮೇಲೆ ಇರೋ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಕಡಿಮೆ ಆಗ್ಬೋದು, ಒಳಗಡೆ ಡೆಪ್ತ್ ಇಂದ ಎತ್ಬೇಕಂತ ಹೇಳಿದ್ರೆ ಸುಮಾರು 5-6 ಸಾವಿರ ಬೇಕೇ ಬೇಕಾಗ್ತದೆ ಒಂದ್ಸಲಿ ಎತ್ತಿ ಇಳಿಸೋದಕ್ಕೆ. ಸೊ ಇದೆಲ್ಲ ಒಂದು ಲೆಕ್ಕಾಚಾರಕ್ಕೆ ತಗೊಂಡಾಗ ಈ ರೀತಿ ಸಿಸ್ಟಮ್ ನ ಮಾಡ್ಕೊಂಡ್ರೆ ಖಂಡಿತ ಒಂದು ಮೋಟರ್ನ ಮತ್ತೆ ಕೇಬಲ್ ನ ನೀಟಾಗಿ ಸೇವ್ ಮಾಡ್ಕೊಬಹುದು, ಮತ್ತೆ ಸ್ಟಾರ್ಟರ್ ನ ಸೇವ್ ಮಾಡ್ಕೊಬಹುದು ಅಂತ ನಿಮ್ಗೆ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಇನ್ನ ಬಂದು ಅಡ್ವಾನ್ಸ್ ಟೆಕ್ನಾಲಜಿಗಳೆಲ್ಲ ಬಂದಿದೆ ಈಗ. ಈಗ ಮೊದ್ಲೆಲ್ಲ ಬಂದು ಮೋಟರ್ಗಳು ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಎಲ್ಲೋ ನಾವು ಎಲ್ಲೋ ಇರ್ತೀರಿ, ಎಲ್ಲೋ ಕೆಲ್ಸದ ಮೇಲೆ ಹೊರಗಡೆ ಹೋಗಿರ್ತೀರಿ, ಸ್ಟಾರ್ಟ್ ಮಾಡಕ್ಕಾಗಲ್ಲ, ಅಥವಾ ಕರೆಂಟ್ ಬಂದಿದ್ಯಾ ಇಲ್ಲ ಅಂತ ಕೂಡ ಕನ್ಫರ್ಮ್ ಆಗೋದಿಲ್ಲ. ಸೊ ಅದಕ್ಕೆ ಇನ್ನೊಬ್ರಿಗೆ ಫೋನ್ ಮಾಡ್ಬೇಕು, ಸರ್ ಕರೆಂಟ್ ಬಂದಿದ್ಯಾ ಆ ರೀತಿ ಈ ರೀತಿ ಅಂತೆಲ್ಲ ಕೇಳೋಕೆ ಒಂದು ಯೋಚನೆ ಮಾಡ್ಬೇಕು. ಸೊ ಈ ಮಳೆ ಇವಾಗಂತೂ ಆಷಾಢದಲ್ಲಂತೂ ನೀವು ಹೇಳಲೇಬೇಡಿ, ಗಾಳಿ ಬೀಸ್ತ ಅಂತ ಹೇಳಿದ್ರೆ ಎಲ್ಲಾದ್ರೂ ಲೈನ್ ಒಂದ್ಸಲಿ ಒಂದ್ ಟಚ್ ಆಯ್ತು ಅಂತ ಹೇಳಿದ್ರೆ ಕರೆಂಟ್ ಕಟ್ ಮಾಡಿರ್ತಾನೆ, ಮತ್ತೆ ಯಾವಾಗ ಬರುತ್ತೆ ಏನಾಗುತ್ತೆ ಮೋಟರ್ ಆನ್ ಆಗಿದೆ ಎಲ್ಲ ಗೊತ್ತಾಗೋದಿಲ್ಲ. ಸೊ ಇದೆಲ್ಲ ಒಂದು ಇದನ್ನ ಫೀಡ್ಬ್ಯಾಕ್ ಆಗಿ ತಗೊಂಡು ನಿಮ್ಗೆ ಗೊತ್ತಿರ್ತದೆ, ಮೊಬೈಲ್ ಇದು ಸ್ಟಾರ್ಟರ್ಗಳನ್ನ ಮಾಡಿರ್ತಾರೆ. ಆ ಒಂದು ಡಿವೈಸ್ ನ ನೀವು ಗಮನಿಸೋದಾದ್ರೆ ಇಲ್ಲಿದೆ ನೋಡ್ತಿರ್ಬೋದು ಸ್ನೇಹಿತರೆ. ಇದು ಬಂದು ನಿಮಗೆ ಒಂದು ಹೈಯರ್ ಎಂಡ್ ಡಿವೈಸ್ ಬೇಕಂತ ಹೇಳಿದ್ರೆ ನಿಮ್ಗೆ 8-10 ಸಾವಿರದ್ದು ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಅಂತ ಹೇಳಿದ್ರೆ ಒಂದ್ 4,000 ರಿಂದ 5,000 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಇನ್ನ ಇದಕ್ಕೆ ನೋಡ್ತಿರ್ಬೋದು ಆಂಟೆನಾ ಒಂದು ಹಾಕಿರ್ತಾರೆ. ಇನ್ನ ಇದ್ರ ಒಳಗಡೆ ಬಂದು ನಿಮಗೆ ಸಿಮ್ ಕಾರ್ಡ್ ಹಾಕೋದಕ್ಕೆ ಅಂತ ಒಂದು ಸ್ಲಾಟ್ ಕೊಟ್ಟಿರ್ತಾರೆ, ಇಲ್ಲಿ ಗಮನಿಸಬಹುದು. ಆ ಆಕ್ಟಿವೇಟೆಡ್ ಸಿಮ್ ಕಾರ್ಡ್ ನ ಇಲ್ಲಿ ಹಾಕ್ಬಿಟ್ರೆ ಮತ್ತೆ ಆಪ್ ಮುಖಾಂತರ ನೀವು ಆಪ್ ಮುಖಾಂತರ ಕನೆಕ್ಟ್ ಮಾಡ್ಕೊಬೇಕಂತ ಹೇಳಿದ್ರೆ ಹೈಯರ್ ಎಂಡ್ ಇದುಗಳಿಗೆ ಹೋಗ್ಬೇಕು. ಇದು ಬಂದು ಸ್ವಲ್ಪ ಲೋಯರ್ ಎಂಡ್ ಆಗಿರೋದ್ರಿಂದ ನಿಮ್ಗೆ ಡೈರೆಕ್ಟ್ ಆಗಿ ಮೆಸೇಜ್ ಅನ್ನೋದು ಬರುತ್ತೆ ಸ್ನೇಹಿತರೆ. ಇವಾಗ ಕರೆಂಟ್ ಬಂದಿದ ತಕ್ಷಣ ಈ ರೀತಿ ಕರೆಂಟ್ ಬಂದಿದೆ ಒಂದು ಅಪ್ಡೇಟ್ ಬರ್ತದೆ. ಅದಾದ್ಮೇಲೆ ಕರೆಂಟ್ ಹೋಯ್ತು ಅಂತ ಹೇಳಿದ್ರೆ ಪವರ್ ಆಫ್ ಅಂತ ಹೇಳ್ಬಿಟ್ಟು ಅದಕ್ಕೂ ಒಂದು ಮೆಸೇಜ್ ಬರ್ತದೆ ಸ್ನೇಹಿತರೆ. ಸ್ನೇಹಿತರೆ ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಇವಾಗ ಎಲ್ಲ ಒಂದ್ ಕಡೆ ಹೋಗಿರ್ತೀರಿ, ಯಾರೋ ಒಬ್ರು ಬಂದು ನೋಡ್ತಾರೆ, ತೊಟ್ಟಿ ಹತ್ರ ತೊಟ್ಟಿ ತುಂಬೋಗಿರ್ತದೆ ಅಥವಾ ನೀರ್ ಎಕ್ಸೆಸಿವ್ ಆಗಿ ಹರಿದಿರ್ತದೆ, ಮೋಟರ್ ಆಫ್ ಮಾಡ್ಬೇಕು ಅನ್ನೋ ಒಂದು ಕಂಡೀಷನ್ ಬರ್ತದೆ. ಅಲ್ಲಿಂದ ನಾವು ಬಿದ್ದು ಎದ್ದು ಓಡ್ ಬರಕ್ಕೂ ಆಗಲ್ಲ, ಬಂದ್ರೇನು ಅಕಸ್ಮಾತ್ ಇದನ್ನೆಲ್ಲ ಲಾಕ್ ಮಾಡ್ಕೊಂಡು ಹೋಗಿರ್ತೀರಿ, ಯಾರೋ ಆಫ್ ಮಾಡೋಕ್ಕೂ ಆಗಲ್ಲ. ಆ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಒಂದ್ ಜಸ್ಟ್ ಒಂದು ಮೆಸೇಜ್ ಕಳ್ಸೋ ಮುಖಾಂತರ ನಾವು ಮೋಟರ್ನ ಆಫ್ ಮಾಡ್ಕೋಬಹುದು, ಅಥವಾ ಆನ್ ಮಾಡ್ಬೇಕಂದ್ರೂ ಅಷ್ಟೇ ಜಸ್ಟ್ ಒಂದು ಮೆಸೇಜ್ ಕಳ್ಸೋ ಮುಖಾಂತರ ಆನು ಮಾಡ್ಕೊಬೋದು ಸ್ನೇಹಿತರೆ. ಈ ಎಲ್ಲ ಈ ಒಂದು ಪುಟ್ಟ ಡಿವೈಸ್ ಇಂದ ಅಷ್ಟೆಲ್ಲ ಯೂಸಸ್ ಇದೆ. ಬಟ್ ಏನಂತ ಹೇಳಿದ್ರೆ, ಕೆಲವೊಬ್ರು ಇದೆಲ್ಲ ಹಾಕಿದ್ರೆ ಇಷ್ಟೆಲ್ಲ ಮಾಡ್ಕೊಬೇಕಂದ್ರೆ ಇಷ್ಟು ಕಾಸು ಖರ್ಚು ಮಾಡ್ಬೇಕಂತ ಹೇಳೋರು ಇರ್ತಾರೆ. ಸೊ ಅದ್ರಲ್ಲಿ ಒಂದು ಕಾಸು ಖರ್ಚು ಮಾಡೋದು ಒಂದ್ ಕಡೆ ಇದ್ರೆ, ಇನ್ನೊಂದ್ ಕಡೆ ಒಂದು ಅಡ್ವಾನ್ಸ್ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಎಷ್ಟು ಕೆಲಸನ ಕಾಂಪ್ಲಿಕೇಟ್ ಮಾಡ್ಕೊಂಡಿರ ಇದಾಗ್ ಮಾಡ್ಕೊಳ್ಬೇಕೋ ಅದಕ್ಕೆಲ್ಲ ಇದೆಲ್ಲ ಯೂಸ್ ಆಗುತ್ತೆ. ಇಷ್ಟೆಲ್ಲ ಒಂದು ವಿಧಾನಗಳನ್ನ ಯೂಸ್ ಮಾಡ್ಕೊಂಡು ಮಾಡಬಹುದು. ಇನ್ನ ಈಗ ಬಂದು ಇನ್ನ ಅಡ್ವಾನ್ಸ್ ಟೆಕ್ನಾಲಜಿಗಳು ಬಂದಿರ್ತವೆ, ನೀವು ಗೊತ್ತಿರ್ಬೋದು. ಆಲ್ಮೋಸ್ಟ್ ಎಲ್ಲ ಈ ಆಟೋಮೆಟಿಕ್ ವಾಲ್ವ್ ಸಿಸ್ಟಮ್ ಸಹ ಬಂದಿರ್ತದೆ ಸ್ನೇಹಿತರೆ. ಇದೆಲ್ಲ ಬಂದು ಮಾಡೋದಕ್ಕೆ ಒಂದ್ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ. ಸೊ ಸಣ್ಣ ಪುಟ್ಟ ರೈತರು ಏನಾದ್ರು ನೋಡ್ತಾ ಇದ್ರೆ ವಿಡಿಯೋ, ದಯವಿಟ್ಟು ಬೇಜಾರ್ ಮಾಡ್ಕೊಂಬೇಡಿ. ಸೊ ಯಾರಿಗಾದ್ರೂ ಒಬ್ರಿಗೆ ಯೂಸ್ ಆಗ್ಲಿ ಅಂತ ಕಂಟೆಂಟ್ ಮಾತ್ರ ಕೊಡ್ತಾ ಇರೋದು. ದಯವಿಟ್ಟು ಇದನ್ನ ಇಷ್ಟು ರೇಟ್ಗಳದ್ದು ನಾವೆಲ್ಲ ಹೆಂಗ್ ಬಳಕೆ ಮಾಡೋದು ಅಂತ ಕೆಲವೊಬ್ರು ನೆಗೆಟಿವ್ ಆಗಿ ಯೋಚನೆ ಮಾಡೋರು ಇರ್ತೀರಾ. ಸೊ ಅಂತವ್ರಿಗೆ ಹೇಳ್ತಾ ಇರೋದು, ದಯವಿಟ್ಟು ನಿಮ್ ಕೈಯಲ್ಲಿ ಆದ್ರೆ ಮಾಡಿಸ್ಕೋಬಹುದು, ಇಲ್ಲಾಂದ್ರೆ ಬಿಡ್ಬೋದು, ಅದು ನಿಮ್ಗೆ ಇಷ್ಟ. ಇನ್ನ ಇದೆಲ್ಲ ಒಟ್ಟಾರೆ ಈ ಸೆಟಪ್ ಎಲ್ಲ ಬಂದು ಹಾಕಿರೋದು ಯಾವ್ದಕ್ಕೆ ಅಂತ ಹೇಳಿದ್ರೆ L&T ಸ್ಟಾರ್ಟರ್ಗೆ. ಸೊ ಇದೊಂದು 20 HP motor ಏನೋ ಓಡ್ತಾ ಇದೆ ಇದರಲ್ಲಿ. ಸೊ ಇನ್ನ ನೋಡ್ತಿರ್ಬೋದು, L&T ಅಂತ ಹೇಳಿದ್ರೆ ಟಾಪ್ ಟಾಪ್ ಇದರಲ್ಲಿ ಸ್ಟಾರ್ಟರ್ಗಳು ಮಾಡೋರಲ್ಲಿ ಒಬ್ರು. ನೋಡ್ತಿರ್ಬೋದು ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ನೀಟಾಗಿದೆ ಅಂತ ಹೇಳಿದ್ರೆ. ಈಗ ನಾರ್ಮಲ್ ಆಗಿ ಕೆಲವೊಂದು ಸ್ಟಾರ್ಟರ್ಗಳಲ್ಲಿ ನೋಡಿದ್ರೆ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಪೊನೆಂಟ್ಸ್ ಇರ್ತದೆ, ಬಟ್ ಇದರಲ್ಲಿ ಬಂದು ಒಂಥರ ಡಿಫ್ರೆಂಟ್ ಕಾಂಪೊನೆಂಟ್ಸ್ ಇರ್ತದೆ. ಪ್ರೈಸ್ ವಿಚಾರದಲ್ಲಿ ಬಂದಾಗ ಇದೊಂದು ಸ್ವಲ್ಪ ಜಾಸ್ತಿನೇ ಇರ್ತದೆ ಸ್ನೇಹಿತರೆ. ಸೊ ಇಷ್ಟೆಲ್ಲ ಒಂದು ಏನು ನಾವು ಮೋಟರ್ಗಳ ಬಗ್ಗೆ ಒಂದು ಇದ್ರ ಬಗ್ಗೆ ಮಾಹಿತಿ ಅಂದ್ರೆ ಮೋಟರ್ಗಳ ಬಗ್ಗೆ ಆಗ್ಲಿ, ಮೋಟರ್ ಸೇಫ್ಟಿಗಳ ಬಗ್ಗೆ ಆಗ್ಲಿ, ಮತ್ತೆ ನಾವು ಮನುಷ್ಯರ ಸೇಫ್ಟಿ ಬಗ್ಗೆ ಆಗ್ಲಿ, ಇದೆಲ್ಲ ಒಂದಷ್ಟು ಮಾಹಿತಿ ಕೊಡ್ಬೇಕನ್ಸು ನಿಮ್ಗೋಸ್ಕರ ಕೊಟ್ಟಿದ್ದೀನಿ. ಹೋಪ್ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಷ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.